Davanagere ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ, ಚನ್ನಗಿರಿ ತಾಲೂಕು ಕಾನೂನು ಸೇವಾ ಸಮಿತಿ, ಚನ್ನಗಿರಿ ತಾಲೂಕು ಆಡಳಿತ, ಚನ್ನಗಿರಿ ತಾಲೂಕು ವಕೀಲರ ಸಂಘ ಹಾಗೂ ಹೊನ್ನೆಮರದಹಳ್ಳಿ ಗ್ರಾಮಸ್ಥರ ಸಂಯುಕ್ತಾಶ್ರಯದಲ್ಲಿ ಡಿಸೆಂಬರ್ 14ರಂದು ಬೆಳಗ್ಗೆ 10 ಗಂಟೆಗೆ ಹೊನ್ನೆಮರದಹಳ್ಳಿಯ ಸರ್ಕಾರಿ ಶಾಲೆಯ ಆವರಣದಲ್ಲಿ ಕಾನೂನು ಅರಿವು ಮತ್ತು ನೆರವು ಶಿಬಿರ ಹಮ್ಮಿಕೊಳ್ಳಲಾಗಿದೆ ಎಂದು ಗ್ರಾಮದ ಮುಖಂಡ ಬಿಆರ್ ರಘು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಾರ್ವಜನಿಕರಲ್ಲಿ ಕಾನೂನು ಜಾಗೃತಿ, ಹಕ್ಕುಗಳು ಮತ್ತು ಕರ್ತವ್ಯಗಳ ಕುರಿತು ಸ್ಪಷ್ಟತೆ ಒದಗಿಸುವುದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ ಎಂದರು. ನಾಗರಿಕರು ತಮ್ಮ ಪ್ರಶ್ನೆಗಳಿಗೆ ಸಂಬಂಧಪಟ್ಟ ಇಲಾಖೆಯ ತಜ್ಞರಿಂದ ಸ್ಪಷ್ಟ ಮಾಹಿತಿ ಮತ್ತು ಮಾರ್ಗದರ್ಶನ ಪಡೆಯಬಹುದಾಗಿದೆ ಎಂದರು. ಮಹಿಳೆಯರ ಹಕ್ಕುಗಳು ಮತ್ತು ರಕ್ಷಣಾ ಕಾನೂನು, ಫೋಕ್ಸೋ ಕಾಯ್ದೆ ಮತ್ತು ಮಕ್ಕಳ ರಕ್ಷಣಾ ಕ್ರಮಗಳು, ಮಾದಕ ದ್ರವ್ಯಗಳು ಹಾಗೂ ಅವುಗಳ ನಿಯಂತ್ರಣ ಕಾನೂನು, ಇಸ್ಪೇಟ್, ಓಸಿ ಸಂಬಂಧಿತ ಕಾನೂನು ಕ್ರಮಗಳು, ರಾಷ್ಟ್ರೀಯ ಪಕ್ಷಿಗಳ ರಕ್ಷಣಾ ನಿಯಮಗಳು, ಸಾರ್ವಜನಿಕ ಆಸ್ತಿ ಪಾಸ್ತಿ ರಕ್ಷಣೆ ಮತ್ತು ಜವಾಬ್ದಾರಿಗಳು, ಸಾಮಾನ್ಯ ಕಾನೂನು ಅರಿವು ಮತ್ತು ಸಾರ್ವಜನಿಕರಿಗೆ ಉಪಯುಕ್ತ ಮಾರ್ಗದರ್ಶನ ನೀಡಲಾಗುವುದು ಎಂದರು. ಈ ಕಾರ್ಯಕ್ರಮಕ್ಕೆ ಸಿರಿಗೆರೆ ಮಠದ ತರಳುಬಾಳು ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿ, ಸಾಣೆಹಳ್ಳಿ ಮಠದ ಡಾಕ್ಟರ್ ಪಂಡಿತಾರಾಧ್ಯ ಮಹಾಸ್ವಾಮೀಜಿ ಹಾಗೂ ಪಾಂಡುಮಟ್ಟಿ ವಿರಕ್ತ ಮಠದ ಡಾಕ್ಟರ್ ಗುರುಬಸವ ಮಹಾಸ್ವಾಮೀಜಿ ಸೇರಿದಂತೆ ಹಲವು ಗಣ್ಯರು, ಇಲಾಖೆಯ ಅಧಿಕಾರಿಗಳು ಆಗಮಿಸಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಗ್ರಾಮಸ್ಥರಾದ MK Mahendrappa, LS Chandrappa, HS Ravi, HG Umapathi, SR Shantaveerappa, GM Somashekar ಸೇರಿದಂತೆ ಮತ್ತಿತರರಿದ್ದರು.
ಮರದಹಳ್ಳಿ ಗ್ರಾಮ, ಚನ್ನಗಿರಿ ತಾಲೂಕು, davanagere ಜಿಲ್ಲೆ. ಈ ಹಳ್ಳೀಲಿ ಸರ್ ಒಂದು ಕಾನೂನು ಅರಿವು ಮತ್ತು ನೆರವು ಕಾರ್ಯಕ್ರಮ ಮತ್ತು ಮುಕ್ತ ಸಂವಾದ ಕಾರ್ಯಕ್ರಮ ಅಂತ ಹಮ್ಮಿಕೊಂಡಿದ್ವಿ ಸರ್. ಇದರ ಮುಖ್ಯವಾಗಿ ಅಂದರೆ ಇದನ್ನು ಆಯೋಜನೆ ಮಾಡ್ತಕ್ಕಂಥವ್ರು davanagere ಜಿಲ್ಲಾ ಕಾನೂನು ನೆರವು ಪ್ರಾಧಿಕಾರ ಮತ್ತು ತಾಲೂಕು ಕಾನೂನು ಸೇವಾ ಸಮಿತಿ ಚನ್ನಗಿರಿ ಮತ್ತು ತಾಲೂಕು ಆಡಳಿತ ಚನ್ನಗಿರಿ ಮತ್ತು ತಾಲೂಕು ವಕೀಲರ ಸಂಘ ಚನ್ನಗಿರಿ ಮತ್ತು ಹೊನ್ನೆಮರದಹಳ್ಳಿ ಗ್ರಾಮಸ್ಥರು, ಇವರ ಒಂದು ಸಂಯುಕ್ತಾಶ್ರಯದಲ್ಲಿ ಈ ಕಾರ್ಯಕ್ರಮ ನಡೆಸಬೇಕು ಅಂತ ಹೇಳ್ಬಿಟ್ಟು ಆಯೋಜನೆ ಮಾಡಿದ್ವಿ ಸರ್. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜಿಲ್ಲಾ ಮತ್ತು ತಾಲೂಕು ಕಾನೂನು ಸೇವಾ ಪ್ರಾಧಿಕಾರ ಮತ್ತು ಸಮಿತಿಯವರು ಒಪ್ಪಿಗೆಯನ್ನು ಕೂಡ ಕೊಟ್ಟಿದ್ದಾರೆ ಸರ್. ಸೊ ಈ ಕಾರ್ಯಕ್ರಮ ಸರ್ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಆವರಣ, ಹೊನ್ನೆಮರದಹಳ್ಳಿ, ನೀತಿಗೆರೆ ಪೋಸ್ಟ್, ಚನ್ನಗಿರಿ ತಾಲೂಕು ಇಲ್ಲಿನ ಅಂದರೆ ಆಯೋಜನೆ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಅಂದರೆ ಈ ಒಂದು ಕಾರ್ಯಕ್ರಮದಲ್ಲಿ ಸರ್ ಈ ವಿಷಯವಾಗಿ ಅಂದರೆ ಕೆಲವೊಂದು ಕಾನೂನು ಅರಿವು ಮೂಡಿಸಬೇಕು ಅಂತ ಹೇಳ್ಬಿಟ್ಟು ಕೆಲವುಗಳನ್ನು ವಿಷಯಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಸರ್, ಮೊದಲನೇದಾಗಿ ಮಹಿಳೆಯರ ಹಕ್ಕುಗಳು ಮತ್ತು ರಕ್ಷಣಾ ಕಾನೂನು, ಅದಾದ ನಂತರ ಪೋಸ್ಕೋ ಕಾಯ್ದೆ ಮತ್ತು ಮಕ್ಕಳ ರಕ್ಷಣಾ ಕ್ರಮಗಳು, ಅದಾದ ನಂತರ ಮಾದಕ ದ್ರವ್ಯಗಳು ಮತ್ತು ಅವುಗಳ ನಿಯಂತ್ರಣ ಕಾನೂನು, ಅದಾದ ನಂತರ ಇಸ್ಪಿಟ್ ಓಸಿ ಸಂಬಂಧಿಸಿದಂತೆ ಕಾನೂನು ಕ್ರಮಗಳು, ರಾಷ್ಟ್ರೀಯ ಪಕ್ಷಿಗಳ ರಕ್ಷಣಾ ನಿಯಮಗಳು, ಸಾರ್ವಜನಿಕರ ಆಸ್ತಿಪಾಸ್ತಿ ರಕ್ಷಣೆ ಮತ್ತು ಜವಾಬ್ದಾರಿಗಳು, ಸಾಮಾನ್ಯ ಕಾನೂನು ಅರಿವು ಮತ್ತು ಸಾರ್ವಜನಿಕರಿಗೆ ಉಪಯುಕ್ತ ಮಾರ್ಗದರ್ಶನ ಮತ್ತು ಇನ್ನು ಇದಾವೆ ಸರ್. ಇದರಲ್ಲಿ ಮೇಯ್ನ್ ಪಾಯಿಂಟಾಗಿ ಇಷ್ಟರ ಬಗ್ಗೆ ಅರಿವು ಮೂಡಿಸ್ಬೇಕು ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡಿದ್ವಿ ಸರ್. ಸೊ ಈ ಕಾರ್ಯಕ್ರಮಕ್ಕೆ ಸರ್ ಕಡಿಮೆ ಅಂದರೆ ಒಂದು 4,000ರಿಂದ 5,000 ಜನ ಸೇರೋ ಒಂದು ಚಾನ್ಸಸ್ ಇದೆ ಸರ್. ಈ ವಿಷಯ ಸರ್, ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂತಂದರೆ, ಈ ಕಾರ್ಯಕ್ರಮದಲ್ಲಿ ಅಂದರೆ ನಮ್ಮ ಕರ್ನಾಟಕದಲ್ಲಿ ಯಾರು ಬೇಕಾದ್ರೂ ಬರ್ಬೋದು. ವಿಶೇಷವಾಗಿ ಇಲ್ಲಿ ಆಯೋಜನೆ ಮಾಡಿರ್ತಕ್ಕಂಥದ್ದು Davanagere ಡಿಸ್ಟಿಕಲ್ಲಿ ಒಳಗಡೆ ಆಗಿರೋದ್ರಿಂದ ಯಾರಾದರೂ ಬರ್ತಕ್ಕಂಥ ನಾಗರಿಕರು ಸರ್, ಬರುವಕ್ಕಿಂತ ಮುಂಚೆ 2 ನಂಬರ್ ಕೊಟ್ಟಿದ್ದೀವಿ ಸರ್. ಅವರಿಗೆ ಕಾಲ್ ಮಾಡ್ಕೊಂಬಿಟ್ಟು ಅವರು ರಿಜಿಸ್ಟರ್ ಮಾಡಿಸ್ಬೇಕು ಸರ್. ಅಂದರೆ ಅವರು ಅಂದರೆ ಅವ್ರ ಮೂಲಕ ಏನಾದರೂ ಪ್ರಶ್ನೆ ಕೇಳೋರಾಗಿರ್ಬೋದು ಅಥವಾ ಏನಾದರೂ ಮಾರ್ಗದರ್ಶನ ಪಡೆಯೋರಾಗಿರ್ಬೋದು. ಈ ವಿಷಯವಾಗಿ ಅವರು ನಮಗೆ ಸಾರ್ವಜನಿಕರು ಫೋನ್ ಮಾಡಿಬಿಟ್ಟು ಅವರ ಹೆಸರು ಮತ್ತು ಹಳ್ಳಿಯನ್ನು ರಿಜಿಸ್ಟರ್ ಮಾಡಿಸಿದ್ರೆ ಸರ್, ನಾವು ಫಸ್ಟಿನೇ ಪ್ರಿಫರೆನ್ಸನ್ನು ಅವ್ರಿಗೆ ಕೊಡ್ತೀವಿ ಸರ್. ಅವನ್ನ ನೋಟ್ ಮಾಡ್ಕೊಳ್ತೀವಿ. ಆ ಕಾರ್ಯಕ್ರಮ ನಡಿಬೇಕಾದ್ರೆ ಅವ್ರನ್ನೇ ಮೈಕಲ್ಲಿ ಅನೌನ್ಸ್ ಮಾಡಿಬಿಟ್ಟು, ನೀವು ಇಂಥ ಗ್ರಾಮದವರು, ಇಂಥ ವ್ಯಕ್ತಿಯವರು, ನೀವು ಈ ಸಂಬಂಧಪಟ್ಟಂಗೆ ಫಸ್ಟ್ ಪ್ರಶ್ನೆ ಕೇಳ್ಬೋದು ಅಥವಾ ಮಾರ್ಗದರ್ಶನ ಕೇಳ್ಬೋದು ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡ್ತೀವಿ ಸರ್. ಸೊ ಇದು ಒಂದು ಇಂಪಾರ್ಟೆಂಟ್ ವಿಷಯ ಸರ್. ಇನ್ನೊಂದು ವಿಶೇಷವಾದ ಒಂದು ಇನ್ಫಾರ್ಮೇಷನ್ ಅಂದರೆ ಸರ್, ಈ ಕಾರ್ಯಕ್ರಮ ಕೇವಲ ಸಾರ್ವಜನಿಕ ಕಾನೂನು ಅರಿವು ಮೂಡಿಸೋದು ಮಾತ್ರ ಆಗಿರುತ್ತೆ ಸರ್.